ನಾನು ಎಂ ನಾನು ಗೀತಾ ಎಂ ಪಿ ಅಂಥೇಳಿ ಹನ್ನೆರಡನೇ ವಾರ್ಡಿನ ಅಭ್ಯರ್ಥಿ.
ಸ್ವಲ್ಪ ಜೋರ ಮಾತಾಡಿ.
ನಾನು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದ್ದೇನೆ. ಅಲ್ಲಿ ಐನೂರ ಐವತ್ತು ಓಟ್ಗಳು ಇದ್ದಾವೆ. ಅಲ್ಲಿ ಎಲ್ಲ ಜನ ಬೆಂಬಲ ಚೆನ್ನಾಗಿದೆ. ಆದರೂ ಮತ್ತೆ ಜನಗಳ ಸಮಸ್ಯೆ ತುಂಬ ಇದೆ. ಅಲ್ಲಿ ಚರಂಡಿ ಇಲ್ಲ, ಮನೆಗಳ ಪಟ್ಟ ಇಲ್ಲ, ಆಮೇಲೆ ನೀರಿನ ವ್ಯವಸ್ಥೆ ಕರೆ ಸರಿಯಾಗಿಲ್ಲ, ತುಂಬ ವ್ಯವಸ್ಥಿತವಾಗಿದೆ. ಹಾಗಾಗಿ ಜನಗಳು ತುಂಬ ಇದು ಮಾಡ್ತಿದ್ದಾರೆ. ನಾವೆಲ್ಲ ಕಡೆ ಹೋದಲ್ಲೆಲ್ಲರೂ ಎಲ್ಲರೂ ಏನು ಹೇಳ್ತಾರೆ, ನಮ್ಮ ಮನೆ ಇಲ್ಲ ಇರಲಿಕ್ಕೆ, ನಮ್ಮ ಮನೆಗಳು ಕಟ್ಬಿಟ್ಟಿದ್ದೀವಿ, ನಮಗೆ ಪಟ್ಟಗಳಿಲ್ಲ, ಅದನ್ನು ವ್ಯವಸ್ಥೆ ಮಾಡಿರಿ, ನಮಗೆ ಇರೋಕ್ಕೊಂದು ನೆರಳು ಮಾಡಿಕೊಡ್ರಿ, ನಮಗೇನು ವ್ಯವಸ್ಥೆ ಸು ವ್ಯವಸ್ಥೆಗಳಿಲ್ಲ ಅಂತ ಹೇಳ್ತಿದ್ದಾರೆ. ಆಮೇಲೆ ಅಲ್ಲೊಂದು ದೇವಸ್ಥಾನ ಇದೆ, ಮಾತಂಗ್ಯಮ್ಮ ದೇವಸ್ಥಾನ ಅಂಥೇಳಿ, ಅದಕ್ಕೆ ನೆರಳಿಲ್ಲ. ಅವ್ರೇನು ಹೇಳ್ತಿದ್ದಾರೆ, ನಮಗೆ ಅದನ್ನು ನೆರಳು ಹಾಕ್ಕೊಡ್ರಿ, ನಿಮಗೆ ನಾವು ಕೊನೆವರೆಗೂ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಿದ್ದಾರೆ.
ಈಗ ನೀವು ಆರ್ಸ್ ಬಂದರೆ ನಾನು ಈ ಥರದ ಕೆಲಸ ಮಾಡಬೇಕು ಅನ್ನೋ ಒಂದು ಆಸೆ ಇರ್ತತಿ.
ಹಾಂ ಹಾಂ
ನಿಮ್ಮ ವಾರ್ಡ್, ನಮ್ಮ ವಾರ್ಡ್ನ್ಯಾಗ ಈ ಥರದ ಸಮಸ್ಯೆ ಐತಪ್ಪ, ನಾನು ಕೆಲಸ ಮಾಡ್ಬೇಕು ಇದನ್ನು ನಾನು ಆರ್ಸ್ ಬಂದರೆ ಅನ್ನೋದು, ಆ ಥರದ್ದು ಏನು ಅಂಶ ಇಟ್ಕೊಂಡಿದ್ದೀರಿ?
ನಾವೀಗ ಮಾತಂಗ್ಯಮ್ಮನ ದೇವಸ್ಥಾನ ಇದೆ, ಅದಕ್ಕೆ ನೆರಳು ಮಾಡಿಕೊಡ್ತೀನಿ ನಾನು ಆರ್ಸಿ ಬಂದರೆ. ಆಮೇಲೆ ದುರ್ಗಾದೇವಿ ದ್ವಾರ ಬಾಗಿಲಿದೆ, ಅದನ್ನು ನಾವು ಮಾಡಿಕೊಡ್ತೀವಪ್ಪ, ನಮ್ಮ ಕೊನೆವರೆಗೂ ನಮ್ಮ ಹೆಸರು ಉಳೀಲಿ, ನಾವು ಜನಸೇವೆ ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಪಕ್ಷದಿಂದ ಯಾರ್ಯಾರೆಲ್ಲ ಬಂದಿದ್ರು ಪ್ರಚಾರಕ್ಕೆ ನಿಮ್ಮ ಜೊತೆಗೆ?
ನಮ್ಮ ಜೊತೆಗೆ ub banakar ಅವ್ರು ಬಂದಾರೆ, ಬನ್ನಿಕೋಡ್ ರಜ್ಜಾರ್ ಬಂದಾರ, ಈಗ ಇವರು ಡಿ ಆರ್ ಪಾಟೀಲ್ ಬಂದಾರ, ಸನ್ನಿಧಿಯವರು ಸನ್ನಿಧಿಯವರು ಬಂದಾರ, ಆಮೇಲೆ ಕೊಟ್ರೇಶ್ ಬಸ್ ಅವರು ಬಂದಾರೆ, ಆಮೇಲೆ ಸಲೀಂ ಅಹ್ಮದ್ ಅವ್ರು ಬಂದಾರೆ, ಆಮೇಲೆ ಹೆಚ್ ಆಂಜನೇಯ ಬಂದಾರ, ಆಮೇಲೆ ಹಾಂ ಗಡ್ಡದೇವ್ರ ಮಠ ಅವ್ರು ಬಂದಾರ, ಹಾಂ ಹಾಂ ಅಜ್ಜಂಪೀರ್ ಖಾದ್ರಿ ಬಂದಾರ, ಆಮೇಲೆ ಇವರು ಹಾವೇರಿಯಿಂದ ಜಿಲ್ಲಾ ಕಮಿಟಿ ಜಿಲ್ಲಾ ಅಧ್ಯಕ್ಷರು ಬಂದಾರೆ. ಹಾಂ ಎಲ್ಲ ಎಲ್ಲ ಸಪೋರ್ಟ್ ಇದೆ.
ಎಲ್ಲರ ಸಪೋರ್ಟ್ ಇದೆ.
ಆಮೇಲೆ ಇಲ್ಲಿ ಎಲ್ಲ ಹಾಂ ಎಲ್ಲರೂ ಇನ್ನು ಮುಂದೆ ಬರೋರು ಇದ್ದಾರೆ. ನಾಳೆ ಶ್ರೀ ಮಾನೆಯವರು ಬರೋರಿದ್ದಾರೆ, ಶ್ರೀನಿವಾಸ್ ಮಾನೆಯವರು ಬರ್ತೀವಿ ಅಂಥೇಳಿ ಅಭಿಪ್ರಾಯ ಪಟ್ಟಾರ. ಇಲ್ಲೆಲ್ರಿಗೂ ನಾನು ಬಂದು ಹೇಳ್ತೀನಿ.
ಒಂದು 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 ಲೆಕ್ಕಾಚಾರಕ್ಕೆ ಒಂದು ಇಷ್ಟು ಈ ನಿಮ್ಮ ಟೋಟಲ್ ಎಷ್ಟು ಮತಗಳಿದಾವಲ್ಲ ಐನೂರ ಐವತ್ತರಲ್ಲಿ ನಾನು ಒಂದು ಇಷ್ಟು ತಗೊಂಡು ಗೆದ್ದೇ ಗೆಲ್ತೀನಿ ಅನ್ನೋ ವಿಶ್ವಾಸ,
ನಾವು ಹಾಂ ಐನೂರ ಐವತ್ತು ನನ್ನ ನನಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಐತಿ. ಆದಷ್ಟು ಮುನ್ನೂರ ಐವತ್ತರ ತನಕ ನನ್ನ ಟಾರ್ಗೆಟ್ ಐತಿ.
ಅಷ್ಟು ಜನಸಂಪರ್ಕ ಇದೆ.
ಹ್ಞೂ ಐತಿ. ನಾನು ಅಭಿಪ್ರಾಯ ಪಟ್ಟಿರೋದು ಇಷ್ಟ ಐತಿ, ಆದರೂ ಕಡಿಮೆನೂ ಬರ್ಬೋದು, ಆದರೆ ಹೆಚ್ಚು ಬರ್ಬೋದು. ಆದ್ರೆ ನನ್ನ ಕಾನ್ಫಿಡೆನ್ಸ್ ಐತ್ರಿ, ಬಂದೇ ಬರ್ತೀನಿ.